ಚೆನ್ನಾಗಿದ್ದೀರಾ? ಹ್ಞೂ ಬಿತ್ತಮ್ಮ, ನಾನು ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿನಿ ಚೆನ್ನಾಗಿನಿ. ಏನ್ ಭಾಳ ದಿವಸ ಆಗೋಯ್ತಲ್ವಾ? ಅಯ್ಯೋ, ಏನ್ ಸುಮ್ಕಿರಿ, ಅಲ್ಲಿ ಬಂಗಲ್ವಾ, ಅದಕ್ಕೆ ಬರ್ನಿಲ್ಲ. ಎಲ್ಲೋದ್ರು ಕೆಂಪಿನೂ ನಿಮ್ಮ ಮಗನೂ ಇದೆಲ್ಲ ಮೈಸೂರು ಗಂಟೆ ಓಟ್ ಬರ್ತೀವಿ ಅನ್ಕ ಹೋದ್ರಪ್ಪ. ಯಾಕೆ? ಏನೋ ಯಾಕೆ ಗೊತ್ತು, ನಾವೇನು ಕೇಳಕ್ ಹೋದವ? ಯಾಕೆ ಏನು ಅಂತ ಯಾಕೆ ಕೇಳಕ್ ಹೋದಿರಿ ಅವೆಲ್ಲ ನಮ್ಗೆ ಯಾಕೆ? ಗಂಡು ಇರ್ತವೆ, ಅದು ಯಾಕೋ ಎಲ್ ಒಟ್ಟು ಹೋಯ್ತೀವಿ ಅನ್ಕ ಹೋದ್ರು. ಅದನ್ನ ಯಾಕೆ ಕೇಳಕ್ ಹೋಗೋದವ ನಾವು? ನಮ್ಗೆ ಯಾಕೆ? ಎಲ್ಲರೂ ಒಲೇಳು ಗಂಡು ಇರ್ತವೆ. ಸರಿ ಬುಡಿ, ಬರ್ತಾರಂತೆ. ಇನ್ನೇನ್ ಸಮಾಚಾರ ಬಿಟ್ಟೆಮ್ಮ? ಅಣ್ಣ ಚೆನ್ನಾಗಿರ್ತದ? ಅಯ್ಯೋ, ಚೆನ್ನಾಗವ್ರೆ. ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಇವರು ಚೆನ್ನಕ್ಕ ಮತ್ತೆ ಚೆನ್ನಕ್ಕ ವಾಟಾಡ್ದವ್ರು, ಅವ್ರ ಅಣ್ಣ ತಮ್ಮದಿರು. ಆಮೇಲೆ ಒಂದೇ ಊರಿಗೆ ಅವ್ರ ಅತ್ತಿಗೆ ಕೊಟ್ಟದೆ. ಆಮೇಲೆ ಅವರೆಲ್ಲ ಸೇರ್ಕೊಂಡು ಇವಳು ಕಾಳಿ ಇಲ್ವಾ, ಅವಳು ಚುನಾವಣೆ ನಿಂತ್ಕೊಳಕ್ಕೆ ಅಂದ್ಬಿಟ್ಟು ಭಾಳ ತಯಾರಿ ಮಾಡ್ಕೊತ ಕುಂತವಳೆ. ನಿಂತ್ಕೋಬೇಕು ನಿಂತ್ಕೋಬೇಕು, ಅವಳು ನಿಂತ್ಕೊಳ್ದಾರ ಅದ ನಿಂತ್ಕೋಬೇಕು ಕಣವ. ಮಾನ್ಗೆಟ್ ಗುರ್ಸಟ್ಟಿ ಅವಳು, ಲೋಪರ್ ಮುಂಡೆ ಅವಳು. ಮನೆಗಳು ಹಾಳು ಮಾಡಕ್ಕೆ ನಿಂತ್ಕೋಬೇಕು ಅವಳು. ಗೆದ್ರೆ ಹೊಸಿ ಚೆನ್ನಾಗಿ ಅಭಿವೃದ್ಧಿ ಮಾಡಕ್ಕೆ ಗ್ರಾಮ ಮಾತ್ರ ನೆನ್ಸ್ಕೋಬೇಕು. ಆ ಥರದ್ದೆಲ್ಲ ಅಭಿವೃದ್ಧಿ ಮಾಡ್ತಾಳೆ ಅವಳು. ಹೇಗೆ ಬೆಂಕಿ ಇಕ್ಕ. ಅಯ್ಯೋ ಅದಕ್ಕೆ ಬಿಟ್ಟೆಮ್ಮ, ಇವಳು ಚೆನ್ನಕ್ಕ ಎಲ್ಲ ಸೇರ್ಕೊಂಡು ಏನ್ ಜೀವ ತೆಗಿತಾ ಕುಂತಾಳೆ. ನಿಂತ್ಕೋ ಜಯಕ್ಕ, ನಿಂತ್ಕೋ ನೀನು. ಅವಳನ್ನ ಈಗ ಅವಳು ಇರೋದ್ವಾಗ ಅರ್ಜಿ ಹಾಕಕ್ಕೆ ನಮ್ಮ ಊರಲ್ಲಿ ಜನವೇ ಇಲ್ಲ. ದುಡ್ಡು ಕಾಸು ಜಾಸ್ತಿ ಆಗೋಯ್ತು. ಆ ಫಂಕ್ಷನು ಈ ಫಂಕ್ಷನು ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ದುಡ್ಡು ಕೊಟ್ಕೊಳ್ಳೋದು, ತಾನೇ ತಾನೇ ಕಾರ್ಯಕ್ರಮ ರೆಡಿ ಮಾಡ್ಸೋದು, ಅವಳೇ ಹೋಗೋದು. ಹಿಂಗೆ ಮಾಡಿ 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 ಜನಗಳಿಗೆ ಮುಂಗ್ ಬರ್ಸ್ಬಿಟ್ಟವಳೆ. ಏನು ಮಾಡಬೇಕು ಅಂತ ಜನಗಳು ಅವಳು ಇರೋದ್ವಾಗಿ ಅರ್ಜಿ ಹಾಕಿದಂಗೆ ಮಾಡ್ತಾಳೆ. ಹಾಕಕ್ಕೂ ಇಲ್ಲ ನಮ್ಮೂರಲ್ಲಿ ಯಾರು ಅಷ್ಟು ಹಾಕ್ಸತ್ತಾಗಿರೋರು ಇಲ್ಲ. ಅದಕ್ಕೆ ಚೆನ್ನಕ್ಕ ನಿಂತ್ಕಕ್ಕ ಜಯಕ್ಕ, ನೀವು ನಿಂತ್ಕೊ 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 ಅನ್ಕೊಂಡು ಏನು ಜೀವ ತೆಗಿತಾ ಕೂತಾವಳೆ. ಅಯ್ಯ, ಮಾಡಕ್ಕೆ ಕೇಳಿಸಿಲ್ವಾ ನಿಮಗೆ? ಅದೇನು ದುಡ್ಡು ಕಾಸು ಮಡಿಕೊಂಡು ಕೂತಿದ್ದೀರಾ? ಒಂದು 10 ಲಕ್ಷ ದುಡ್ಡು ಅದೇ ಮಡಿಕೊಂಡು ಸುಮ್ಮನೆ ಇರೋಗಿ ಹೋಗಿ ಉಂಕತೆ. ಯಾವ ಚುನಾವಣೆನೂ ಬೇಡ, ಏನು ಬೇಡ. ಅದು ಯಾಕೆ ನಮಗೆ ಬಡವ ನೀವು ಮುರ್ದಂಗಿರುವಂತ ಅವೆಲ್ಲ ಯಾಕೆ ಬೇಕು? ಅಯ್ಯೋ, ನಾವಂಗಂದು ಏನು ಮಾಡ್ರು ಕೇಳ್ತಾ ಇಲ್ಲ. ಚೆನ್ನಕ್ಕ ಅವ್ರ ಭಾವನೆಟ್ಟರು ಬಂದಿದ್ರು, ಅವ್ರು ಆಟ ಆಡ್ತಾರೆ. 50-60 ಓಟವೇ ಜಾಸ್ತಿ. ಏನು ನಮ್ಮ ಎಷ್ಟು ಕುಳ ಇದಾವು, ಹೆಚ್ಚು ಕಮ್ಮಿ ಒಂದು 300 ಓಟೇನೋ ಅವೆ ಅಷ್ಟೇ ನಮ್ಮೂರಲ್ಲಿ. ಅವರು ಒಂದು 50-60 ಅವರವೆ. ಆಮೇಲಿಂದ ಇನ್ನು ನಮ್ಗೆ ಬೇಕಾಗಿದ್ದವ್ರು ನಮ್ಮ ಇವ್ರು ನಮ್ಮ ದಾಯಾದಿಗಳವ್ರಲ್ಲ ಅವು ಅವೆ. ಹೆಚ್ಚು ಕಮ್ಮಿ ಗೆದ್ದೇ ಬಿಡ್ಬೋದು ಅವ್ರು ಹಾಕ್ಬಿಟ್ರೆ. ಎಲ್ಲ ಸೇರ್ಕೊಂಡು ಹಾಕ್ಬೇಕಲ್ಲ. ಏನು ಚೆನ್ನಕ್ಕ ಬಿಡೋಳ್ಳು. ಹಾಕಕ್ಕೆ ಅರ್ಜಿ ಹಾಕಕ್ಕೆ ಅರ್ಜಿ, ಅದೇನಾದ ಆಗಲಿ, ಹಾಕು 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 ಅನ್ಕೊಂಡು ಜೀವ ತೆಗಿತಾ ಕುಂತವಳೆ ಕಣ್ರು. ಏನು ಮಾಡಬೇಕು ಅಂತ ನನ್ಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ನಿಮ್ಮ ರಾಮಣ್ಣನ್ಗೆ ಹಂಗೆ ಅಂದ್ವಾ.
ಏನಂದ್ರು ಬೀಗರು ಒಪ್ಕೊಂಡ್ರ? ಅಯ್ಯೋ, ಅವ್ರು ಗೊತ್ತಲ್ಲ ನಿಮಗೆ, ಅವರು ಒಪ್ಪಕ್ಕಿಲ್ಲ. ನಾನು ಗೊತ್ತಿಲ್ಲ ಕಣವ, ನಿನ್ನ ಮಗ, ನಿನ್ನ ಎಳಿ ಮೈದಿರು, ನಿನ್ನ ಮಗಳು, ನಿನ್ನ ಸೊಸೆಯರು, ನಿನ್ನ ಮಕ್ಕಳು ನಿನ್ನ ಕೇಳ್ಕೊಂಡು ನಿಂತ್ಕೊಳ್ಳೋದೇ ನಿಂತ್ಕೋಗು. ನಾನು ಮಾತ್ರ 1 ರೂಪಾಯಿ ಕಾಸು ಕೊಡಕ್ಕಿಲ್ಲ ಅಂತೂ. ನಾವೇ 1 ರೂಪಾಯಿ ಕಾಸನ್ನು ಕೊಡೋದು ಬೇಡ, ಸುಮ್ಮನೆ ಅರ್ಜಿ ಹಾಕ್ಬಿಟ್ಟು ಕೈಗೆ ಮುಖ ಬಂದ್ಬಿಡೋದ ಅಂತ ಅಂತೇವ್ನಿ. ಹೆಂಗ್ ಮಾಡೋದು ಅಂತಾನೆ ಗೊತ್ತಾಯ್ತೇ ಇಲ್ಲ. ಬಿತ್ತಮ್ಮ, ನನ್ನ ಮಾತು ಕೇಳಿ, ನಿಮ್ಗೆ ಯಾವ ಚುನಾವಣೆ ಬೇಡ, ಏನು ಬೇಡ, ಹೆಂಗೋ ಇದ್ದಂಗಿರಿ ಸುಮ್ಮನೆ. ಹೆಂಗೋ ಗಂಡು ಮಕ್ಳು ಸೊಸೆರು ಬಂದವ್ರೆ, ಸುಮ್ಮನೆ ಅವ್ರನ್ನ ನಿಷ್ಠುರ ಮಾಡ್ಕೋಬೇಡಿ ನೀವು. ಈಗ ಸುಮ್ಮನೆ ನಿಂತ್ಕೋತೀವಿ ಅಂದ್ರೂ ನಿಮ್ಗೆ ದುಡ್ಡು ಖರ್ಚಾಯ್ತದೆ. ಪಾಂಪ್ಲೆಸು ಪಾಂಪ್ಲೆಸು ಅದು ಇದು ಅಂತ ಖರ್ಚಾಗ್ದೇ ಇದ್ದದ. ಕಮ್ಮಿ ಅಂದ್ರೆ 1 ಲಕ್ಷ ಖರ್ಚು ದುಡ್ಡು ಬೀಳ್ತದೆ ನಿಮ್ಮ ಖರ್ಚು. ಮಾಡೋಕ್ಕೆ ಏನಿಲ್ವ ನಿಮಗೆ? ಸುಮ್ಮ ಕುತ್ಕೊಳ್ಳಿ. ಆಮೇಲೆ ಅವಳು ದುಡ್ಡು ಚೆಲ್ತಾಳೆ, ಜಾಸ್ತಿ ದುಡ್ಡನ್ನೇ ಕೊಡ್ತಾಳೆ ಅವಳಿಗೇನು ಜಾಸ್ತಿ. ಈಗ ಅದೇನೋ ಚಿನ್ನದ ದುಡ್ಡು ಸಿಕ್ತಂತಲ್ಲ, ಹಂಗೆ ಅದನ್ನೆಲ್ಲನೂ ಖರ್ಚು ಮಾಡೋಕ್ಕೂ ರೆಡಿ ಆಗೋಳ ಅವಳು. ಅವಳು ಹೆಂಗಾರು ಗೆದ್ದೆ ಗೆಲ್ತಾಳೆ. ನೀವು ಹೋಗ್ಬಿಟ್ಟು ಮೈ ಪರ್ಚ್ಕೊಂಡಂಗೆ ಸೋತಿ ಸುಣ್ಣಾಗ ಬಂದಿರ, ಆಮೇಲೆ ಓಸಿ ಮ್ಯಾರ್ದಾಟ ಮಾಡಾಳ. ಸೋಲ್ಸ್ಬಿಟ್ಟೆ ಸೋಲ್ಸ್ಬಿಟ್ಟೆ ಅನ್ಕೊಂಡು ಅವಳನ್ನ ಹಿಡಿಯೋಕ್ಕಾಗದ ಆಮೇಲೆ. ಏಯ್ ಮಾಡಿ ಬಂಗವ. ಅಯ್ಯೋ ಅದಕ್ಕೆ ಯಾಕಂದ್ ಬಿತ್ತಮ್ಮ, ಏನು ಮಾಡಬೇಕು ಅಂತ ನನಗೆ ತಲೆನೇ ಓಡ್ತಾ ಇಲ್ಲ ನನಗೆ. ಈ ಚೆನ್ನಕ ಮಾತ್ರ ಏನು ಮಾಡಿದ್ರು ಬಿಡೋಳು. ಅದೇನಾರೇ ಅಲ್ಲಿ ಸೋಲು ಗೆಲುವು ಇದ್ದಿದ್ದೆ, ಹಾಕಿ ಅರ್ಜಿಯ ಅಂತ ಅಂತವಳೆ. ಅಯ್ಯೋ ಬಿತ್ತಮ್ಮ, ನಿಮ್ಗೆ ಹೆಂಗ ಅನ್ಸೋದು? ನಿಮ್ಗೆ ಹಾಕೋದು ಅರ್ಜಿ ಅನ್ಸೋದು ಬೇಡ ಅನ್ಸೋದು? ನಾನುವೇ ಈಗ ನಾನು ಹೇಳ್ತೀನಿ ಬಿತ್ತಮ್ಮ, ಮನೆ ಒತ್ತಿರ ಅವಳೆ ಆಚೆ ಮುಂಚೆಗೆ ನಿಮ್ಮ ಕುಟ್ ಮುಚ್ಕೊಂಡೇನು ನಿಜವಾಗ್ಲೂ ನಿಮ್ಗೆ ಹೇಳೋದು ನೀವು ಬೇಜಾರು ಮಾಡ್ಕೊಂಡಿರಿ ಏನೋ. ಏನು ಮಾಡಲಿ, ಒಂದು ಬಾಡ್ನ ಹೆಸ್ರ ಒಗ್ಗರಣೆಗೆ ಒಂದು ಬಾಡ ಚೈ ಅನ್ನಂಗಿಲ್ಲ, ಬಟ್ಲು ತಗೊಂಡು ಓಡ್ ಬರೋದು. ಏನಾರು ಒಂದು ಏನೇ ಒಂದು ಕಾಳು ಸೋಸಿರುವೆ ಕಾಳು ಉಪ್ಪೆಸ್ರ ಉಪ್ಪೆಸ್ರು ಉಣ್ಬೇಕು ಅನ್ಕೊಂಡು ಜ್ಞಾನ ಆಗದೆ ಅನ್ಕೊಂಡು ಸಾರು ಬಿಡ್ಸ್ಕೊಳಕ್ ಬರೋದು. ಹಿಂಗೆಲ್ಲ ಮಾಡ್ತಿದ್ಲಲ್ಲ, ದುಡ್ಡ ಸಿಕ್ಕಿದ ಮೇಲೆ ಇವಳು ಯಾವ ಥರ ನಾಟಕ ಆಡ್ತಾಳೆ ಗೊತ್ತಾ? ಎದ್ದಿ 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 ಹೂಗೆ ಅತ್ಕೆ ಇತ್ಕೆ ಅನ್ಕೊಂಡು ಚಂದಾಗಿ ಬೈಯೋದು ಆಡೋದು. ನಮ್ಗೆ ಎಷ್ಟು ಬೇಜಾರಾಕಿಲ್ಲ ಹೇಳಿ. ಅದಕ್ಕೆ ಅವಳು ಸೋತ್ಬಿಟ್ರೆ ಆಮೇಲೆ ತೋರಿಸ್ಬೋದು, ಅವಳು ಮ್ಯಾನೇಜ್ ಕುಂತಾಳು ನಂದೇ ನಡೀತದೆ ಅಂತ, ನಿನ್ನ ನಡೆಯಕ್ಕಿಲ್ಲ ಕಣಮ್ಮಿ ಅನ್ನೋ ಥರದಲ್ಲಿ ನಾವು ತೋರಿಸ್ಬೇಕು ಅಂತ ಕನ್ಬಿತ್ತೇಮ್ಮ. ಅವಳು ತೋರ್ಸಕ್ ಹೋಗಿ ಅವಳಾರ ಕಾಸು ಕರಿ ಮಾಡಿ ಮಡ್ಗವಳೆಲ್ಲ ಆಸಾರು ತಡ್ಕತದೆ. ನಿಮ್ಮ ತಾವಿದ್ದದ ನಿಮ್ಮ ಬಾವನವ್ರು ಕೊಟ್ಟಿರೋದು ಒಂದು 10 ಲಕ್ಷ ದುಡ್ಡದೆ. ಹೆಂಗೋ ಲಕ್ಷಣವಾಗಿ ಮಡಿಕೊಂಡು ಕಳಕಳಿಯಾಗಿ ಹೋಗಿ, ಯಾವುದು ಬೇಡ ನಿಮಗೆ. ನನ್ನ ಮಾತು ಕೇಳಿ ನೀವು. ಓ ಇದೇ ನಮ್ಮ ಬೀತಮ್ಮ ಹೊಟ್ಟೆ ಊರಿಗೆ ಹೇಳ್ತಾರೆ ಅನ್ಕೋಬೇಡಿ. ಅಯ್ಯೋ ಅದು ಹೊಟ್ಟೆ ಉರಿಯೇ ಪಾಪ, ನಮ್ಮ ಒಳ್ಳೆ ಕಲ್ವ ಹೇಳೋದು, ದುಡ್ಡು ಕಾಸು ಖರ್ಚು ಮಾಡ್ಕೊಬಿಟ್ಟಿರಿ ಅನ್ಬಿಟ್ಟು ಈಗ ಹೆಂಗ್ ಮಾಡೋದು ಹೊತ್ತಾಗೆ ಅಂತಾನೆ ಗೊತ್ತಾಯ್ತಿಲ್ಲ ನನಗೆ. ಅದಕ್ಕೆ ನನಗೆ ಈ ಕೆಂಪಿ ನಿಮ್ಮ ಮಗ ಆಮೇಲೆ ಗಂಗೆ ಎಲ್ಲನೂ ಕುಣ್ಸಿ ಕೇಳ್ಕೊಂಡು ಹೋಗು ಅನ್ಕ ಬಂದೆ ನಾನು. ಆಮೇಲೆ ಇನ್ನೂ ಅವ್ರಿಗೆ ಹೇಳಿಲ್ಲ, ಲವ ಕುಸುನ್ಗೆಲ್ಲ ಯಾರಿಗೂ ಹೇಳಿಲ್ಲ ನಾವು ಇನ್ನೂ. ನೋಡಿ ಕುಂತ್ಕೊಂಡು ಕೇಳಿ, ಅವರು ಅವ್ರ ಬಾಯಲ್ಲಿ ಏನು ಬರೋದು ನೋಡಿ. ನೀವು ಒಟ್ಟಿಗೆ ಬೇರೆಯವರು ಯಾರ ಬಾಯಲ್ಲಿ ಏನು ಬರೋದು ಮುಖ್ಯ ಅಲ್ಲ, ನೀವು ಗಂಡು ಹೆಂಡ್ತಿ ಮೊದಲು ತೀರ್ಮಾನ ಮಾಡ್ಕೊಳ್ಳಿ, ಆಮೇಲೆ ಮಿಕ್ಕಿದ್ದು. ಈಗ 1 ಲಕ್ಷ 2 ಲಕ್ಷ ಖರ್ಚಾಗಬೇಕು, ಅದು ಅದೇ ಬೇಕು, ಅದೇ ಖರ್ಚು ಪರ್ಚು ಬಿದ್ದಾಗ ಮಾನೇ ಬೇಕು. ಈಗ ಗೆದ್ರುವೆ ಗೆದ್ದಿರೋದಕ್ಕೆ ಏನಾರೇ ಒಂದು ನೋಡಿ, ಒಂದು ಪಾರ್ಟಿಯೋ ಪಾರ್ಟಿಯೋ ಹಂಗೆ ಮಾಡ್ಕೊಳ್ಳೇಬೇಕು ನೀವು. ದುಡ್ಡು ಖರ್ಚಾಯ್ತದೆ ಒಟ್ಟು ನಮ್ದಲ್ಲ ಅಂತ 2-3 ಲಕ್ಷ ದುಡ್ಡೇ ಮಡಗಬೇಕು ಕನ್ಬಿತ್ತೇಮ. ನೀವೇನಾರು ಅಂದ್ಕೊಳ್ಳಿ, ನೀವು ಅರ್ಜಿ ಹಾಕೋಕ್ಕಿಂತ ಮುಂಚೆಗೆ ನೀವು ಯತ್ನೆ ಮಾಡ್ಕೊಂಡು ಹಾಕಿ. ನೀವು ಸುಮ್ಮನೆ ನೀವು ದಡ್ನೋಗಿ ಬಡ್ನು ಬೆಳೆ ಹಾಕೋಬೇಡಿ. ಅದೇ ಕನ್ಬಿತ್ತೇಮ, ಇವಳು ಹೇಳೋ ಸರಿನೇ. ನಮ್ಗೆ ಯಾಕೆ ಬೇಕಾವೆಲ್ಲವ? ಸುಮ್ಮನೆ ಇದ್ಬಿಟ್ರು ಆಯ್ತದ. ನೀವು ಇದಕ್ಕೆ ಹಿಂಗೆ ನಿಮ್ಗೆ ಯಾರು ಉಚ್ಚರಿಸಿದ್ರು ಅಕ್ಕ ಚೆನ್ನಾಗಂತ ಅಕ್ಕನೇ ನಿಂತ್ಕೊಳ್ಳೇಳು, ಅವಳನ್ನೇ ನಿಂತ್ಕೋ ಅಂತ ಅನ್ಬೇಕಾಗಿತ್ತು ನೀವು. ಅಯ್ಯೋ, ಅವಳು ನಿಂತ್ಕೊಳ್ಳಂಗಿದ್ದಾಳ? ಅಯ್ಯೋ ಪಾಪ, ಕೂಲಿ ಮಾಡ್ಕೊಂಡು ತಿಂತ ಕೂತಾಳೆ. ಯಾರು ಹಾಕಾರು ಓಟ, ಯಾರು ಹಾಕಾರು ಓಟ, ನಮ್ಗಾರೆ ಒಂಚೂರು ಹಾಕ್ತಾರೆ, ಓಟ್ ಹಾಕ್ತಾರೆ. ಅವಳಿಗೆ ಹಾಕಕ್ಕಿಲ್ಲ ಯಾರುವೆ. ಅದಕ್ಕೆ ನಿಂತ್ಕೊಳಕ್ಕೆ ಹಿಂದೆ ಮುಂದೆ ನೋಡ್ತಾವಳೆ. ನಾನು ಏನಾರೇ ಅಲ್ಲಿ ಆ ಕಾಳಿಯ ಸೋಲ್ಸ್ನೇಬೇಕು ಈ ಬಾರಿ ಅನ್ಕೊಂಡು ನಿಂತ್ಕೊಳ್ಳೋದ ಅಂತ ಮಾಡ್ತೇವ್ನಿ. ಒಂದು ಕಡೆ ನಿಂತ್ಕೊಳ್ಳೋಕ್ಕೂ ಆಸೆನೇ, ಇನ್ನೊಂದು ಕಡೆ ಹೆಂಗೆ ಮಾಡೋದು ಏನು ಅನ್ನೋದು ಒಂಥರ ಬೇಜಾರು ಆಯ್ತದೆ. ಸೋಲು ಗೆಲುವು ಇದ್ದಿದ್ದೆಯೇ, ಹೆಂಗೆ ಮಾಡೋದು ಅಂತಾನೆ ಗೊತ್ತಾಯ್ತಾ ಇಲ್ಲ. ಅಯ್ಯೋ, ಹೇಳೋದೆಲ್ಲ ಹೇಳಿವಿ, ಇದ್ರ ಮೇಲೆ ನಿಮ್ಮ ಇಷ್ಟ ಕಂಬಿತ್ತೇವೆ. ನೋಡು, ನಾನು ನಿಂತ್ಕೊಳ್ಳೋದು ಇಷ್ಟ ಇಲ್ವೇನೋ, ಅಕ್ಕೆ ಅಂತಾರೆ ಅಂತ ಅನ್ಕೋಬೇಡಿ ನೀವು. ಒಟ್ಟು ನೀವು ನಿಂತ್ಕೊಳ್ದೋದೇ ಒಳ್ಳೇದು. ನೀವೇನಾರು ಅನ್ಕೊಬಿಡಿ. ಸುಮ್ಮನೆ ಅಚ್ಚುಕಟ್ಟಾಗಿ ಅದೇ ದುಡ್ಡು ಮಾಡಿಕೊಂಡು ಇರೋಗಿ. ನಿಮ್ಗೆ ಯಾಕೆ ಸಾಯಂಕಾಲದಲ್ಲಿ ಅವ್ಳು ದುಡ್ಡಿರೋಳು ಮೆರ್ದಾಡ್ಲಿ, ನಿಮ್ಗೆ ಯಾಕೆ? ಅವಳನ್ನ ಅದೇನೋ ಅಂತಿರಂತೆ, ಬೆಟ್ಟದ ಕೂಟೆ ಗುದ್ದಾಡಕ್ಕದ, ದುಡ್ಡು ಖರ್ಚು ಭಾಳ ಜೋರಾಗಿ ಮುಳುಗಿದಾಳಂತಲ್ಲ. ಮುಳುಗಕ್ಕಿಲ್ವ? ವಾಳಿ ಮಂಗ್ ಕಿಡ್ನಿ ಮಾರಿದ್ಲು, ಅದೊಂದು 8 ಕೋಟಿ ಬತ್ತು. ಈಗ ಅದೇನೋ 50 ಕೋಟಿಯೋ ಅದು ಎಷ್ಟೋ ಗೊತ್ತಂತೆ. ಹಾಂ, ಅಷ್ಟೊಂದು ಹೊಸಿ ಕೋಟಿ ಬಂದಿಲ್ವಂತೆ ಕಂಡ್ರು. ಮನೆ ಬೆಂಗಳೂರಿಂದ ಮನೆ ತಕ ಬಂದ್ಲಲ್ಲ. ಹಾಂ, ಏನ ಮನೆ ತಂದ್ಲು? ಉಂಕೊಂಡ್ ಬಿಟ್ಟೆಮ್ಮ. ನಾವು ಇರೋ ಮನೆ ಉಂಟುಸುದ್ಲ. ಅಯ್ಯಪ್ಪ, ಇದಕ್ಕೆ ಹಿಂಗೆ ಉಂಟುಸೋಳಪ್ಪ? ಆಗ ನಾವು ಅದನ್ನ ಇದು ಮಾಡ್ಕತೇವಿ. ಎಲ್ಲ ಕಟ್ಗಿಟ್ಟಾಳೇನೋ ಅಂತ ಮಾತಾಡ್ಕೊಂಡ ಚೆನ್ನಾಕೋ ನನ್ವೆ. ಮಾರನೆಗೆ ಮನೆ ಬತ್ತ ಕೂತದ ನಮ್ಮ ಮನೆ ಮೇಲೆ. ಗಾಬ್ರಿ ಹಿಡ್ದೈತಿ, ಇದೇನಪ್ಪ ಹಿಂಗೆ ಬತ್ತದಲ್ಲ ಅಂತ. ಬಂದು ಚಾಕೊಂಡ್ ಕುಣ್ಸ್ಬಿಟ್ಟು ಹೋಯ್ತಾನೆ ಇದ್ರಲ್ಲ ಅವರು. 50 ಲಕ್ಷ ಆಯ್ತಂತೆ. ನನಗೆ 50 ಲಕ್ಷ, ಕುಣ್ಸಕ್ಕೆ 50 ಲಕ್ಷ, 1 ಕೋಟಿ ದುಡ್ಡು ಖರ್ಚು ಮಾಡಿರೋದವಳು. ಹ್ಞೂ, ಸರಿ ಕಂತ ಹಾಕು. ಅಲ್ಲ, ಇದೇನು ಹಿಂಗೆ ಹುಚ್ಚೊಳಗೆ ಹುಚ್ಚು ಬಂದೊಳಗೆ ಹಿಂಗೆ ಓಡಾರ? ಹುಚ್ಚೆ ಬಂದದ ಅವಳಿಗೆ, ಹುಚ್ಚೆ ಬಂದದೆ ಕನ್ಬಿತ್ತೇವ. ಸರಿ ತಡೀರಿ, ಮತ್ತೆ ಇವ್ರು ಬರೋದಕ್ಕೆ ಗಂಗೆ ಮನೆಗಾರು ಓಟ್ ಬರ್ತೀನಿ. ಅವ್ರು ಇದ್ದಾರೆ ಮಾಡ್ತಾವು, ಕೇಳ್ಕೊ ಬಂದ್ಬಿಡ್ತೀನಿ ಅವ್ರನ್ನ. ಸರಿ ಆಯ್ತು, ಊಟ ಮಾಡ್ರ, ಊಟ ಮಾಡಿ. ಬರಾಗ ಮಾಡ್ಕೊ ಬಂದೆ. ತಡೀರಿ, ಅವ್ರ ಅಂಗಡಿಗೆ ಹೊಂಟೋಯ್ತಾರೆ ಇನ್ನು. ಹ್ಞೂ, ಕೇಳ್ಕೊಬರಾಗಿ ಕೇಳ್ಕೊಬರಾಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.